ಗಂಗಾ ನದಿಯು ಎಷ್ಟು ರಾಜ್ಯಗಳಲ್ಲಿ ಹರಿಯುತ್ತದೆ? ಎ 5, ಬಿ 6, ಸಿ 3, ಡಿ 2. ಉತ್ತರ 3. ಭಾರತದಲ್ಲಿ ಶೇಕಡವಾರು ಎಷ್ಟು ಅರಣ್ಯ ಪ್ರದೇಶವಿದೆ? ಎ 22.7, ಬಿ 56.7, ಸಿ 60.1, ಡಿ 10.2. ಉತ್ತರ 22.7. ಮೈಸೂರಿನಲ್ಲಿ ಪ್ರಾಣಿ ಸಂಗ್ರಹಾಲಯವನ್ನು ನಿರ್ಮಿಸಿದವರು ಯಾರು? A Yaduveer Wodeyar, B Mummadi Krishnaraja Wodeyar, C Chamaraja Wodeyar, D Krishnaraja Wodeyar. ಉತ್ತರ ಚಾಮರಾಜ ಒಡೆಯರ್. ಗ್ರೀನ್ವಿಚ್ ಯಾವ ದೇಶದಲ್ಲಿದೆ? A America, B England, C Bharat, D Australia. ಉತ್ತರ ಇಂಗ್ಲೆಂಡ್. ತುಂಬಾ ಇದು ಯಾವ ರಾಜ್ಯದಲ್ಲಿದೆ? A Delhi, B Gujarat, C Maharashtra, D Kerala. ಉತ್ತರ ಕೇರಳ. ಮರುಭೂಮಿಯಲ್ಲಿ ಹೆಚ್ಚಾಗಿ ಕಂಡುಬರುವ ಸಸ್ಯ ಯಾವುದು? ಎ ನಾಚಿಕೆ ಮುಳ್ಳು, ಬಿ ಪಾಚಿ, ಸಿ ಪಾಪಸ್ಕಳ್ಳಿ, ಡಿ ಯಾವುದೂ ಅಲ್ಲ. ಉತ್ತರ ಪಾಪಸ್ಕಳ್ಳಿ. ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಎ ಉತ್ತರ, ಬಿ ದಕ್ಷಿಣ, ಸಿ ಪೂರ್ವ, ಡಿ ಪಶ್ಚಿಮ.
ಉತ್ತರ ದಕ್ಷಿಣ. ಭಾರತದಲ್ಲಿ ಅತಿ ಹೆಚ್ಚು ರಬ್ಬರ್ ಉತ್ಪಾದಿಸುವ ರಾಜ್ಯ ಯಾವುದು? A Karnataka, B Madhya Pradesh, C Bihar, D Kerala. ಉತ್ತರ ಕೇರಳ. ಅತಿ ಹೆಚ್ಚು ಬುಡಕಟ್ಟು ಜನರು ವಾಸಿಸುವ ದೇಶ? A Somalia, B Bulgaria, C Africa, D Tanzania. ಉತ್ತರ ತಾಂಜೇನಿಯಾ. ಜಗತ್ತಿನ ಅರ್ಧದಷ್ಟು ಜನ ಯಾವ ಭಾಗದಲ್ಲಿ ವಾಸಿಸುತ್ತಾರೆ? ಎ ಉತ್ತರ ಭಾಗ, ಬಿ ದಕ್ಷಿಣ ಭಾಗ, ಸಿ ಪೂರ್ವ ಮತ್ತು ದಕ್ಷಿಣ ಏಷ್ಯಾ, ಡಿ ಪಶ್ಚಿಮ ಭಾಗ. ಉತ್ತರ ಪೂರ್ವ ಮತ್ತು ದಕ್ಷಿಣ ಏಷ್ಯಾ.